ನಮಸ್ಕಾರ ಪ್ರಿಯ ವೀಕ್ಷಕರೇ, BJP ರಾಜಕಾರಣ ಇದೀಗ ಕ್ಲೈಮ್ಯಾಕ್ಸ್ ಘಟ್ಟಕ್ಕೆ ಬಂದು ತಲುಪಿದೆ. BJP ರಾಜ್ಯಾಧ್ಯಕ್ಷರಾಗಿ ಬಿ ವೈ ವಿಜಯೇಂದ್ರ ಅವರ ಮರು ನೇಮಕವನ್ನ, ಮರು ಆಯ್ಕೆಯನ್ನ ಇನ್ನೇನು ಘೋಷಣೆ ಮಾಡಬೇಕು ಎನ್ನುವ ಸ್ಥಿತಿಯಲ್ಲೇ ಇದೀಗ ಮತ್ತೊಂದು ವಿದ್ಯಮಾನ ನಡೆದಿದ್ದು, ಭಿನ್ನಮತೀಯರಿಂದ ಮತ್ತೊಂದು ಸುತ್ತಿನ ಕೊನೆಯ ಆಟ ಆರಂಭ ಆಗಿದೆ. ಕೊನೆ ಘಟ್ಟದಲ್ಲಿ ಕೇಂದ್ರ ಸಚಿವ ಸೋಮಣ್ಣ ಮತ್ತು ಹಾಗೇನೆ ಶಾಸಕ, ಹಿರಿಯ ಶಾಸಕ ಅರವಿಂದ್ ಬೆಲ್ಲದವರ ಹೆಸರು ಅಖಾಡದಲ್ಲಿ ಕಾಣಿಸ್ಕೊಂಡಿರುವುದು ವಿದ್ಯಮಾನಕ್ಕೆ ಒಂದು ಹೊಸ ಟ್ವಿಸ್ಟ್ ಅನ್ನು ಕೊಟ್ಟಿದೆ. ಹಾಗಾದ್ರೆ ವರಿಷ್ಠರ ಆಯ್ಕೆ ಏನಾಗುತ್ತೆ? ವಿಜಯೇಂದ್ರ ಅವರು ಮತ್ತೊಮ್ಮೆ BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗ್ತಾರ? ಯಾಕೆ ಹೀಗೆ ಹಗ್ಗ ಜಗ್ಗಾಟ ಮುಂದುವರೆದಿದೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಆಷಾಢ ಮೆಗಾ ಆಫರ್.
ತಪ್ಪದೇ ಬರ್ತೀರಲ್ಲ?
ಗೆಳೆಯರೆ, BJP ರಾಜ್ಯಾಧ್ಯಕ್ಷರಾಗಿ ಬಿ ವೈ ವಿಜಯೇಂದ್ರ ಅವರು ಮತ್ತೊಮ್ಮೆ ಆಯ್ಕೆಯಾಗೋದು ಇನ್ನೇನು ಬಹುತೇಕ ನಿಶ್ಚಿತವಾಗಿದ್ದು, ಘೋಷಣೆ ಮಾತ್ರ ಬಾಕಿ ಎನ್ನುವ ಘಟ್ಟದಲ್ಲಿದೆ. ಆದರೆ ಭಿನ್ನಮತೀಯ ಶಾಸಕರು ಶತಾಯಗತಾಯ ಅವ್ರನ್ನ ಅಧ್ಯಕ್ಷರಾಗಿ ನಾವು ಆಯ್ಕೆ ಆಗೋದಕ್ಕೆ ಬಿಡೋದಿಲ್ಲ ಎನ್ನುವ ಶಪಥದ ಜೊತೆ ಇನ್ನಿಲ್ಲದ ಕಸರತ್ತನ್ನ ಮಾಡ್ತಿದ್ದಾರೆ. ರಮೇಶ್ ಜಾರಕಿಹೊಳಿ ಇರ್ಬೋದು, ಅರವಿಂದ್ ಲಿಂಬಾವಳಿ ಇರ್ಬೋದು, ಹಾಗೇನೆ ಸಿದ್ದೇಶ್ ಅವರು ಇರ್ಬೋದು, ಹರೀಶ್ ಅವರು ಇರ್ಬೋದು, ಹಾಗೆ ಪಕ್ಷದಿಂದ ಹೊರಗಿದ್ರೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇರ್ಬೋದು. ಈ ಎಲ್ಲ ಪ್ರಯತ್ನಗಳು ವಿಜಯೇಂದ್ರ ಅವರು ಈ ಬಾರಿ BJP ರಾಜ್ಯಾಧ್ಯಕ್ಷರಾಗಿ ಆಯ್ಕೆನೂ ಆಗಬಾರ್ದು, ನೇಮಕನೂ ಆಗಬಾರ್ದು, ಯಾರಾದರೂ ಆಗಲಿ ನಾವು ಒಪ್ತೀವಿ ಎನ್ನುವ ಒಂದು ಸಂದೇಶವನ್ನ ವರಿಷ್ಠರಿಗೆ ರವಾನೆ ಮಾಡಿದ್ದಾರೆ ಮತ್ತು ಅದಕ್ಕಾಗಿ ಪಟ್ಟಿಟ್ಕೊಂಡು ಕೂತಿದ್ದಾರೆ. ಇದರ ಮಧ್ಯೆ BJP ರಾಷ್ಟ್ರೀಯ ವರಿಷ್ಠರು ಕರ್ನಾಟಕದಲ್ಲಾಗಿರುವಂತಹ ಗೊಂದಲಗಳ ನಿವಾರಣೆಯ ಜವಾಬ್ದಾರಿಯನ್ನ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಮತ್ತು ಬಿ ಎಲ್ ಸಂತೋಷ್ ಅವರ ಹೆಗಲಿಗೆ ವಹಿಸಿರುವುದು ಇದೀಗ ಭಿನ್ನಮತೀಯರಿಗೆ ಒಂದು ರೀತಿಯಲ್ಲಿ ರೋಷಾವೇಶ ಉಕ್ಕಿ ಬರುವಂತೆ ಮಾಡಿದೆ. ಯಾಕೆಂದ್ರೆ ಪರೋಕ್ಷವಾಗಿ ಯಡಿಯೂರಪ್ಪ ಅವರ ವಿರೋಧಿಗಳೆಂದೇ ಇವರು ಗುರುತಿಸಿಕೊಂಡಿದ್ದು, ಸಹಜವಾಗಿ ಅವರು ವಿಜೇಂದ್ರ ಅವರ ಪರ ಇಲ್ಲ ಎನ್ನುವ ಭಾವನೆ ಭಿನ್ನಮತೀಯರಲ್ಲಿ ಇರೋದೇ ಈ ಒಂದು ಸಂತೋಷಕ್ಕೆ ಮತ್ತೆ ಅವರಲ್ಲಿರೋ ಉತ್ಸಾಹದ ಬುಗ್ಗೆ ಚಿಮ್ಮೋದಕ್ಕೆ ಮುಖ್ಯವಾದಂತಹ ಕಾರಣ. ಹಾಗಾದ್ರೆ ಇಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಿದೆ, ಈ ಒಂದು ಆಗಮನದ ಬಳಿಕ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್. ಈಗ ಇದ್ದಕ್ಕಿದ್ದ ಹಾಗೆ ಕೇಂದ್ರ ಸಚಿವರಾದ ಸೋಮಣ್ಣ ಅವರ ಹೆಸರು BJP ರಾಜ್ಯಾಧ್ಯಕ್ಷರ ಪಟ್ಟಿಗೆ ಕಾಣಿಸ್ಕೊಂಡಿದೆ.
ಸೋಮಣ್ಣ ದಕ್ಷರು ಮತ್ತು ಸಂಘಟನಾ ಚತುರ, ಕೇಂದ್ರ ಸಚಿವ, ಕೇಂದ್ರ ಸಚಿವರಾಗಿ ಚಿಕ್ಕ ಅವಧಿನಲ್ಲೇ ದೊಡ್ಡ ಮಟ್ಟದಲ್ಲಿ ಸಕ್ರಿಯವಾಗಿ ಕೆಲಸವನ್ನ ಮಾಡಿ ಅವರು ವರಿಷ್ಠರ ಪ್ರೀತಿಗೆ ಮತ್ತು ಗೌರವಕ್ಕೆ ಪಾತ್ರರಾಗಿದ್ದಾರೆ. ತುಮಕೂರಲ್ಲೂ ಕೂಡ ಜನಮನ್ನಣೆಯನ್ನ ಅವರು ಪಡ್ಕೊಂಡಿದ್ದಾರೆ. ಜೊತೆಗೆ ಎಲ್ಲ ಮಠಮಾನ್ಯಗಳ ಜೊತೆಗೆ ಅತ್ಯಂತ ವೈಯಕ್ತಿಕ ಮಟ್ಟದ ಸಂಪರ್ಕವನ್ನ ಇಟ್ಟವರು. ಜೊತೆಗೆ ಜನರನ್ನ ಸಂಘಟಿಸೋದ್ರಲ್ಲಿ ಅವರು ನಿಸ್ಸೀಮರು. ಹೀಗಾಗಿ ಅವರಿಗೆ ಪಾರ್ಟಿ ಪ್ರೆಸಿಡೆಂಟ್ ಮಾಡಬೇಕು ಎನ್ನುವ ಒಂದು ಸ್ಟ್ರಾಂಗ್ ಆದಂತಹ ಒಂದು ಪ್ರಯತ್ನ ಡೆಲ್ಲಿನಲ್ಲಿ ಆರಂಭ ಆಗಿದೆ. ವಯಸ್ಸು ಎಪ್ಪತ್ತೈದು ಆಗ್ತಿರೋದು ಅದು ಒಂದು ನೆಗೆಟಿವ್ ಪಾಯಿಂಟ್ ಅನ್ನೋದು ಒಂದು ಬಣದ ಒಂದು ವಿಶ್ಲೇಷಣೆ. ಇದರ ಜೊತೆಗೆ ಬಿ ಎಲ್ ಸಂತೋಷು ತಮ್ಮ ಬ್ಲೂ ಬಾಯ್, ತಮ್ಮ ಬ್ಲೂ ವೈಟ್ ಬಾಯ್, ತಮ್ಮ ನೀಲಿ ಕಣ್ಣಿನ ಹುಡುಗ ಎಂದು ತಾವು ಬಿಂಬಿಸಲ್ಪಟ್ಟಿರುವ ಅರವಿಂದ ಬೆಲ್ಲದವರ ಹೆಸರನ್ನ ಇದೀಗ BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತರ್ತಾ ಇದ್ದಾರೆ. ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದವರು, ಐಡಿಯಾಲಜಿಕಲ್ ಆಗಿ ಆರ್ ಎಸ್ ಎಸ್ ಐಡಿಯಾಲಜಿಯನ್ನ ತುಂಬಾ ಗಟ್ಟಿಯಾಗಿ ಪ್ರತಿಪಾದಿಸೋರು, ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಹೀಗಾಗಿ ಜೊತೆಗೆ ಜಾಣ ಅವ್ರ ಪ್ರಕಾರ, ಸಂತೋಷ್ ಅವ್ರ ಪ್ರಕಾರ ಅವರು BJP ರಾಜ್ಯಾಧ್ಯಕ್ಷರಾದರೆ ತುಂಬಾ ಚೆನ್ನಾಗಿರುತ್ತೆ ಅನ್ನುವ ಒಂದು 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 ಹೊಸ ಹೆಸರನ್ನ ಈಗ ತೇಲ್ಬಿಟ್ಟಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಈಗ ರಾಜ್ಯ ರಾಜಕಾರಣದಲ್ಲಿ BJP ಆಂತರಿಕ ವಿದ್ಯಮಾನಗಳನ್ನ ಸರಿ ಮಾಡೋ ಜವಾಬ್ದಾರಿ ಹೊತ್ತವರೇ ಪರ್ಯಾಯ ಕ್ಯಾಂಡಿಡೇಟ್ಗಳನ್ನ ಅಲ್ಲಿ ಅಖಾಡಕ್ಕೆ ಧುಮುಕಿಸುವ ಮೂಲಕ ಅವರು ಒಂದ್ ಕಡೆ ಎಲ್ಲೋ ವಿಜೇಂದ್ರ ವಿರುದ್ಧದ ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡಾಗಿದೆ ಅನ್ನೋದು ನಮಗೆ ಈ ವಿದ್ಯಮಾನದಿಂದ ನಮಗೆ ವ್ಯಕ್ತ ಆಗ್ತಾ ಇದೆ. ಆದ್ದರಿಂದ ಇದೀಗ ಪರಿಸ್ಥಿತಿ ಇನ್ನಷ್ಟು ವರಿಷ್ಠರಿಗೆ ಇದೇನಿದು ಇವರಿಗೆ ಸರಿ ಮಾಡಿ ಅಂತಂದ್ರೆ ಇವರೇ ಒಂದು ಕ್ಯಾಂಡಿಡೇಟ್ ಅನ್ನ ಫ್ಲೋಟ್ ಮಾಡ್ತಿದ್ರಲ್ಲ ಅನ್ನುವಂತಹ ಒಂದು ಸಮಸ್ಯೆ ಎದುರಾಗಿದೆ. ಅಮಿತ್ ಶಾ ಅವರು ಯಡಿಯೂರಪ್ಪ ಅವರಿಗೆ ವಿಜೇಂದ್ರ ಅವರನ್ನ ನಾವು ಈ ಸರಿ ಆಯ್ಕೆ ಮಾಡ್ತೀವಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಈ ಎಲ್ಲ ಘಟಾನುಘಟಿಗಳು ಬಂದಿರೋದ್ರಿಂದ ಎಲ್ಲೋ ವಿಜೇಂದ್ರನಿಗೆ ಅಪಾಯ ತಂದು ಒಡ್ರು ಒಡ್ಡಿರಬಹುದು ಅನ್ನುವ ಕಾರಣಕ್ಕಾಗಿಯೇ ಯಡಿಯೂರಪ್ಪ ಅವರೇ ಖುದ್ದು ಅಖಾಡಕ್ಕೆ ಧುಮುಕಿದ್ದಾರೆ. ವಿದ್ಯಮಾನದ ಅಖಾಡಕ್ಕೆ ತಮ್ಮ ಮಗನ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಶಾಸಕರನ್ನ ಆರ್ಗನೈಸ್ ಮಾಡಿ, ಪಕ್ಷದ ಲೀಡರ್ಸ್ ಅನ್ನು ಆರ್ಗನೈಸ್ ಮಾಡ್ಬೋದು, ಅಮಿತ್ ಶಾ ಅವರ ಮಟ್ಟದಲ್ಲಿ ತಮ್ಮ ಪ್ರಭಾವವನ್ನು ಬೀರ್ತಿರೋದಿರ್ಬೋದು, ಬೀರಿ ತಮ್ಮ ಮಗನನ್ನೇ BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಮರು ಆಯ್ಕೆ ಮಾಡುವಂತೆ ಮುಂದುವರಿಸುವಂತೆ ಅವರು ಒತ್ತಡವನ್ನ ಹೇರ್ತಿದ್ದಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಈ ಪ್ರಹ್ಲಾದ್ ಜೋಶಿ ಮತ್ತು ಸಂತೋಷ್ ಅವರು ಧುಮುಕಿದ್ದರಿಂದ ಯಡಿಯೂರಪ್ಪ ಅವರು ಅವರು ಕೂಡ ಧುಮುಕಿರೋದ್ರಿಂದ ಪರಿಸ್ಥಿತಿ ಗಂಭೀರವಾಗಿ ಪರಿಗಣಿಸಿದೆ. ಈಗ ಅಮಿತ್ ಶಾ ಅವರು ಯಡಿಯೂರಪ್ಪ ಅವರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಿದೆ. ಅತಿ ಶೀಘ್ರದಲ್ಲೇ BJP ರಾಷ್ಟ್ರೀಯ ಅಧ್ಯಕ್ಷರ ಹೊಸ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಆಗಬೇಕಾಗಿದೆ. ನಡ್ಡಾ ಅವರ ಬದಲಿಗೆ ಹೊಸಬರನ್ನ ತರಬೇಕಾಗಿದೆ. ಅದಕ್ಕಿಂತ ಮೊದಲು ರಾಜ್ಯ ಘಟಕದ ಅಧ್ಯಕ್ಷರ ಆಯ್ಕೆಗಳನ್ನೆಲ್ಲ ಬಹುಬೇಗ ಪೂರ್ಣ ಆಗಬೇಕಾಗಿದೆ. ಈಗ ಬಂದಿರುವ ಮಾಹಿತಿಯ ಪ್ರಕಾರ ವಿಜೇಂದ್ರ ಅವರ ಹೆಸರನ್ನ ವರಿಷ್ಠರು ಫೈನಲ್ ಮಾಡಿದ್ದಾರೆ. ಆದರೂ ಕೂಡ ಇದೀಗ ಒಂದು ಬಡದಿಂದ ಈ ಎರಡು ಹೆಸರುಗಳನ್ನ ಅತ್ಯಂತ ಪ್ರಬಲವಾಗಿ ಪುಷ್ ಮಾಡಿರೋದ್ರಿಂದ ಇದು ವರಿಷ್ಠರ ಮೇಲೇನಾದ್ರೂ ಪರಿಣಾಮ ಬೀರುತ್ತೆ. ಈಗ ಸೋಮಣ್ಣ ಸೋಮಣ್ಣ ಅವರಿಗೆ ಅವರು ಅಧ್ಯಕ್ಷರಾಗೋದಕ್ಕಿಂತ ಅವ್ರನ್ನ ಪುಲ್ ಮಾಡಿ ಏನಾದ್ರೂ ಮಾಡಿ ವಿಜೇಂದ್ರ ಅವ್ರಿಗೆ ತಪ್ಪಿಸ್ಬೇಕು ಅನ್ನೋರು ಸೋಮಣ್ಣ ಅವ್ರನ್ನ ಅಸ್ತ್ರವಾಗಿ ಇಟ್ಕೊಂಡು ಮುಂದುವರಿತಿರೋ ದೃಶ್ಯನೂ ನಮಗಿದೆ. ಅವರು he is satisfied. Somanna ಅವರು ತಮ್ಮ ಸಿಕ್ಕ ಜವಾಬ್ದಾರಿಯನ್ನ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಹೀಗಾಗಿ ಒಟ್ಟು BJP ಆಂತರಿಕ ವಿದ್ಯಮಾನ ಅತ್ಯಂತ ಸೋಜಿಗಮಯವಾಗಿದೆ. ಈ ಎಲ್ಲ ಅಡೆತಡೆಗಳನ್ನ ಮೀರಿ ಮತ್ತೊಮ್ಮೆ ವಿಜೇಂದ್ರ ಹೇಗೆ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ ಅನ್ನೋದು ಹೆಚ್ಚು ಕುತೂಹಲಕಾರಿಯಾಗಿದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.